Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ you cut, hair cut ಹೇಗೆ ಮಾಡೋದು, you cut ನೀವು ಮನೆಯಲ್ಲೆಲ್ಲ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದಂತ ಬನ್ನಿ ಇವತ್ತು ತೋರಿಸ್ತೀನಿ ಹೇಗೆ you cut ಮಾಡ್ತೀನಿ ನಾನು ಅಂತ. ನೀವು ಆರಾಮಾಗಿ ಕೂಡ ಮನೇಲಿ ಮಾಡ್ಕೊಳ್ಬೋದು. ನೋಡಿ, ಇವ್ರ ಹೇರ್ ಬಂದು ಇಷ್ಟು ಲೆಂತ್ ಇದೆ. ಇವಾಗ ನಾನು ಇದನ್ನು you cut ಮಾಡ್ಕೊಳ್ಬೇಕು. ಲೆಂತ್ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಇದನ್ನು you cut ಮಾಡಬೇಕು ಇವ್ರಿಗೆ. ಇವಾಗ ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಫಸ್ಟು ವಾಟರ್ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೇ ನೀಟಾಗಿ ಸ್ಪ್ರೇ ಮಾಡಿಕೊಂಡು ವೆಟ್ ಆಗಬೇಕು, ಫುಲ್ ಹೇರ್ ವೆಟ್ ಆಗಬೇಕು. ಆವಾಗಲೇ ನಮಗೆ ಕಟ್ಟಿಂಗ್ಸ್ ನೀಟಾಗಿ ಬರೋದು, ಇಲ್ಲಾಂದರೆ ತುಂಬ ವೇರಿಯೇಷನ್ ಆಗುತ್ತೆ. ಹಾಗಾಗಿ ನಾನು ವಾಟರ್ ಸ್ಪ್ರೇ ಮಾಡಿಕೊಂಡು ಇವಾಗ ನೋಡಿ ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಎಲ್ಲ ಕಡೆ ಸ್ಪ್ರೇ ಮಾಡ್ಕೊಳ್ಬೇಕು. ಸ್ಪ್ರೇ ಮಾಡಿಕೊಂಡು ಫುಲ್ ವೆಟ್ ಆಗಬೇಕು. ಫುಲ್ ವೆಟ್ ಆಗೋ ತನಕ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನೀವು ಮನೆಯಲ್ಲೇ ಟ್ರೈ ಮಾಡುವಾಗ ಬೇಕಂದರೆ ತಲೆಗೆ ಸ್ನಾನ ಮಾಡಿ ಬರ್ತೀವಲ್ಲ, ಆವಾಗ ಟ್ರೈ ಮಾಡ್ಬೋದು, ಆರಾಮಾಗಿ ಕಟ್ ಮಾಡೋಕ್ಕೂ ಟ್ರೈ ಮಾಡ್ಬೋದು. ಫುಲ್ ಹೇರ್ನ ವೆಟ್ ಮಾಡೋಕ್ಕೆ ಮುಂಚೆ ನಾವು ಸಿಕ್ ಬಿಡಿಸ್ಕೊಂಡಿರ್ಬೇಕು. ಸಿಕ್ಕಾಗಿರುತ್ತಲ್ಲ, ಅದನ್ನು ಕ್ಲೀನಾಗಿ ನೀಟಾಗಿ ಬಿಡಿಸ್ಕೊಳ್ಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ವೇರಿಯೇಷನ್ ಆಗಿಬಿಡುತ್ತೆ. ಕಟ್ ಮಾಡಿದ್ಮೇಲೆ ಮತ್ತೆ ಅದು ವೇರಿಯೇಷನ್ ಆಗುತ್ತೆ. ಹಾಗಾಗಿ ನೀಟಾಗಿ ಸಿಕ್ ಬಿಡಿಸ್ಕೊಂಡಿರಬೇಕು. ಅದಾದಮೇಲೆ ನೋಡಿ, ವಾಟರ್ ಸ್ಪ್ರೇ ಮಾಡಿದ್ಮೇಲೆ ಈ ಥರ ನೀಟಾಗಿ ಬಾಚ್ಕೊಳ್ಬೇಕು. ನೀಟಾಗಿ ಎಲ್ಲ ಹೇರ್ನ ಹಿಂದೆ ಮಾಡಿಬಿಟ್ಟು ಮುಂದೆ ಬಕ್ತಲೆ ತೆಗೆದ್ಬೇಕು. ಯಾವುದೇ ಹೇರ್ ಕಟ್ ಮಾಡಬೇಕಂದ್ರೂ ಮುಂದೆ ಫಸ್ಟ್ ಬಕ್ತಲೆ ತೆಗೆದ್ಬಿಟ್ಟು ಸೆಂಟರ್ ಕಟ್ ಇದು ಮಾಡ್ಕೊಳ್ತೀವಿ, ಫುಲ್ ಸೆಂಟರ್ ತೆಗಿತೀವಿ. ಬಟ್ ಇದರಲ್ಲಿ ಏನಂದರೆ ಬರೀ ಬಕ್ತಲೆ ಮಾತ್ರ ತೆಗೆದ್ಬಿಟ್ಟು ಯು ಕಟ್ಟಲ್ಲಿ ಈ ಥರ ಫುಲ್ಲು ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಬಾಚ್ಕೊಂಡ್ಮೇಲೆ ಫಸ್ಟ್ ಸ್ಟೆಪ್ ಬಂದು ನೋಡಿ, ಈ ಥರ ಗೈಡ್ಲೈನ್ ತೊಗೊಳ್ಬೇಕು. ನಿಮ್ಗೆ ಎಷ್ಟು ಲೆಂತ್ ಬೇಕು ನೋಡ್ಕೊಳ್ಳಿ ಫಸ್ಟು. ಯಾಕಂದರೆ ಈ ಸೆಂಟರ್ ತೊಗೊಳ್ಳಿ, ಅದು ಆ ಸೈಡ್ ಸ್ವಲ್ಪ ಈ ಸೈಡ್ ಸ್ವಲ್ಪ ತೊಗೊಂಡು ಹೀಗೆ ಸೆಂಟರಲ್ಲಿ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಬೇಕು. ಲೆಂತ್ ಫಸ್ಟ್ ನೋಡ್ಕೊಳ್ಳಿ, ಯಾಕಂದರೆ ವೆಟ್ಟಿದ್ದಾಗ ನಿಮಗೆ ಹೇರ್ ತುಂಬ ಕಟ್ ಮಾಡಿಬಿಟ್ರೆ ಅದು ಇನ್ನೂ ಡ್ರೈ ಮಾಡಿದ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಅದನ್ನು ನೋಡ್ಕೊಳ್ಳಿ, ನೋಡ್ಕೊಂಡು ಮಾಡಿ. ಯಾಕಂದರೆ ವೆಟ್ಟಿದ್ದಾಗ ನಮಗೆ ಲೆಂತ್ ಅನಿಸುತ್ತೆ, ನಾವು ಅವಾಗ ಜಾಸ್ತಿ ಕಟ್ ಮಾಡಿಬಿಟ್ಟಿರ್ತೀವಿ. ಆಮೇಲೆ ಮತ್ತೆ ಡ್ರೈ ಮಾಡಿದ ತಕ್ಷಣ ಏನಾಗುತ್ತೆ, ಅದು ತುಂಬ ಚಿಕ್ಕದಾಗ್ಬಿಡುತ್ತೆ. ಇವಾಗ ಸೆಂಟರ್ ಪಾರ್ಟ್ ತೊಗೊಳ್ತಾ ಇದ್ದೀನಿ ನೋಡಿ, ಹೀಗೆ ಸೆಂಟರ್ ತೊಗೊಳ್ಳಿ. ನಿಮಗೆ ಎಷ್ಟು ಬೇಕು ಲೆಂತ್, ಸೆಂಟರಿಂದ ಎಷ್ಟು ಬೇಕಂತ ನೋಡಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಗೈಡ್ಲೈನ್ ಬೇಕಾಗತ್ತಲ್ಲ ನಮಗೆ, ಇಲ್ಲ ಅಂದರೆ ಗೈಡ್ಲೈನ್ ಇಲ್ದಿರ ನಾವು ಮಾಡೋಕ್ಕಾಗಲ್ಲ, ಅದು ಸರಿಗೆ ಬರಲ್ಲ, ವೇರಿಯೇಷನ್ ಆಗಿಬಿಡುತ್ತೆ. ಇವಾಗ ನೋಡಿ, ಗೈಡ್ಲೈನಿಂದ ಈ ಗೈಡ್ಲೈನಿಂದ ನೆಕ್ಸ್ಟ್ ನಾನು ಗೈಡ್ಲೈನ್ ತೊಗೊಂಡಿದ್ದೆ ಗೊತ್ತಾ, ಇಲ್ಲಿ ಆ ಗೈಡ್ಲೈನ್ವರೆಗೂ ಈ ಥರ ಕಟ್ ಮಾಡ್ಕೊಂಡು ಹೋಗಿ ಸ್ವಲ್ಪ ಸ್ವಲ್ಪ ಹಿಂಗೆ. ನಾನು ಸ್ವಲ್ಪ ಜಾಸ್ತಿ ಕಟ್ ಮಾಡ್ತಿದ್ದೀನಿ, ಯಾಕಂದರೆ ಲೆಂತ್ ಸ್ವಲ್ಪ ತುಂಬ ಕಮ್ಮಿ ಬೇಕು ಅಂದಿದ್ದಕ್ಕೆ ನಾನು ಈ ಥರ ಕಟ್ ಮಾಡ್ತೀನಿ. ನಿಮಗೆ ಲೈಟಾಗಿ ಯು ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಥರ ಆ ಕಡೆಯಿಂದ ಇಟ್ಕೊಂಡು ನೀಟಾಗಿ ಹೀಗೆ ಮಾಡ್ಕೊಳ್ಳಿ. ಆವಾಗ ನಿಮಗೆ U-shape ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಬಾಚ್ಕೊಂಡು ನೀಟಾಗಿ ನೋಡಿ, ಹೇರ್ ಡಿಫ್ರೆನ್ಸ್ ಆಗುತ್ತೆ. ಸಿಸರ್ ಚೆನ್ನಾಗಿರೋದು ಇಟ್ಕೊಂಡು ನೋಡ್ಕೊಂಡು ಮಾಡಿ. ಯಾಕಂದರೆ ಹೇರೆಲ್ಲ ಕೆಲವೊಬ್ಬರಿಗೆ ತುಂಬ ದಿನದಿಂದ ಹೇರ್ ಬೆಳೆಸಿರ್ತಾರೆ, ಒಂದು ಸರಿ ಕಟ್ಟಾಗ್ಬಿಟ್ರೆ ಮತ್ತೆ ಬೆಳೆಯಲ್ಲ ಅನ್ನೋ ಇದಿರತ್ತೆ. ಹಾಗಾಗಿ ನೋಡಿ ನೀಟಾಗಿ ಗೈಡ್ಲೈನ್ ತೊಗೊಂಡು ನೋಡ್ಕೊಳ್ಳಿ. ಒಂದು ಸರಿ ಸ್ವಲ್ಪ ಕಟ್, ಫಸ್ಟೇ ತುಂಬ ಲೆಂತ್ ಎಷ್ಟು ಬೇಕೋ ಅಷ್ಟೇ ಲೆಂತ್ ಒಟ್ಟಿಗೆ ಕಟ್ ಮಾಡಬೇಡಿ. ಯಾಕಂದರೆ ವೇರಿಯೇಷನ್ ಆಗಿರುತ್ತೆ. ಆಮೇಲೆ ಮತ್ತೆ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಅಂತ ನಾವು ಕಟ್ ಮಾಡ್ತಾ ಅದು ಸರಿ ಮಾಡಿ ಇದು ಸರಿ ಮಾಡೋ ಥರ ಸರಿ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಏನಾಗುತ್ತೆ, ಮತ್ತೆ ಚಿಕ್ಕದಾಗ್ಬಿಡುತ್ತೆ. ಅದು ಅವಾಗ ಏನು ಮಾಡಿ, ನಿಮ್ಗೆ ಎಷ್ಟು ಲೆಂತ್ ಬೇಕಲ್ಲ ಆ ಲೆಂತ್ಗಿಂತ 1 ಇಂಚ್ ಇನ್ನೂ ಕಮ್ಮಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳಿ ಹೇರ್ನ. ಆವಾಗ ಏನಾಗುತ್ತೆ, ನೀವು ಲಾಸ್ಟಿಗೆ ಮತ್ತೆ ಸರಿ ಮಾಡಬೇಕಾದ್ರೆ ಮ್ಯಾಚ್ ಆಗುತ್ತೆ. ಇಲ್ಲಾಂದರೆ ಫಸ್ಟೇ ನಾವು ಕಮ್ಮಿ ಕಟ್ ಮಾಡ್ಕೊಂಡ್ಬಿಟ್ರೆ ಮತ್ತೇನಾಗುತ್ತೆ, ತಿರ್ಗಾ ಚಿಕ್ಕದಾಗ್ಬಿಡುತ್ತೆ ಹೇರು. ಕಟ್ಟಿಂಗ್ ಮುಗೀತು. ಇವಾಗ ವೆಟ್ಟಿರೋದನ್ನ ಬ್ಲೋ ಡ್ರೈಯಲ್ಲಿ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ 5 ನಿಮಿಷದಲ್ಲಿ ಆರಾಮಾಗಿ ಹೇರ್ ಕಟ್ ಮಾಡ್ಕೊಳ್ಬೋದು. ತುಂಬ ಈಸಿ ಹೇರ್ ಕಟ್ ಮಾಡ್ಕೊಳ್ಳೋದು. ನೋಡಿ ಲಾಸ್ಟಿಗೆ ಬ್ಲೋ ಡ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹೀಗೆ ಬಂದಿದೆ ಕಟ್ಟಿಂಗ್ಸ್ ಹೇಗೆ ಬಂದಿದೆ ಅಂತ. ಇವಾಗ ಏನು ಮಾಡಬೇಕು ನೋಡಿ, ಚಿಕ್ಕ ಚಿಕ್ಕದು ಹೇರು ಹಿಂದೆ ಮುಂದೆ ಆಗಿರುತ್ತಲ್ಲ, ಆವಾಗ ಏನಾಗುತ್ತೆ ಮತ್ತೆ ಇನ್ನೊಂದು ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇವಾಗ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ನೀಟಾಗಿ ಗೊತ್ತಾಗತ್ತೆ ನಮಗೆ. ಇಲ್ಲ ಅಂದರೆ ಏನಂದರೆ ಸ್ವಲ್ಪ ಸ್ವಲ್ಪ ಹೇರ್ ಉಳ್ದು ಹಿಂದೆ ಮುಂದೆ ಆಗಿರುತ್ತೆ, ನೀಟಾಗಿ ಬರಲ್ಲ. ಹಾಗಾಗಿ ನೋಡಿ ಇವಾಗ ಕ್ಲೀನಾಗಿ ಬಾಚ್ಕೊಂಡು ನೀಟಾಗಿ ಬ್ಲೋ ಡ್ರೈ ಮಾಡ್ಕೊಂಡ್ಮೇಲೆ ನೀಟಾಗಿ ಹಿಂಗೆ ಬಾಚ್ಕೊಳ್ಳಿ. ಇವಾಗ ಹಿಂದೆ ಮುಂದೆ ಒಂದೊಂದು ಚಿಕ್ಕ ಚಿಕ್ಕ ಹೇರು ವೇರಿಯೇಷನ್ ಆಗಿರುತ್ತೆ. ಆವಾಗ ಅದನ್ನು ನೋಡಿಬಿಟ್ಟು ನೀಟಾಗಿ ಒಂದ್ಸರಿ ಆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ನೋಡಿ ಈ ಥರ ಚಿಕ್ಕ ಚಿಕ್ಕದೆಲ್ಲ, ಯಾಕಂದರೆ ವೆಟ್ಟಾಗಿರುತ್ತೆ, ಕೆಲವೊಂದು ಹಿಂದೆ ಉಳ್ಕೊಂಬಿಟ್ಟಿರತ್ತಲ್ಲ ಅದಿರುತ್ತೆ. ಹಾಗಾಗಿ ನೀಟಾಗಿ ಬಾಚ್ಕೊಂಡು ಅದನ್ನು ರಿಮೂವ್ ಮಾಡ್ಕೊಂಬಿಡಿ.
ಫಸ್ಟೇ ಹೇಳಿದೆ 1 ಇಂಚಷ್ಟು ಬಿಟ್ಟು ಕಟ್ ಮಾಡಿ ಅಂತ ಯಾಕೆ ಹೇಳಿದೆ ಅಂದರೆ, ನೋಡಿ ಈಗ ಎಕ್ಸ್ಟ್ರಾಸ್ ಅದು ಸ್ವಲ್ಪ ಇದೆ ಇದು ಸ್ವಲ್ಪ ಇದೆ ಅಂತ ಏನಾದರೂ ತೆಗಿತಾ ಹೋದರೆ ಒಂದೊಂದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾಸ್ ಬಂದಿರುತ್ತೆ. ಅದನ್ನು ತೆಗಿತಾ ತೆಗಿತಾ ಮತ್ತೆ ಚಿಕ್ಕದಾಗ್ಬಿಡುತ್ತೆ. ಹಾಗಾಗಿ ನಾನು ಹೇಳಿದ್ದು.
ಯು ಕಟ್ಟು, ಸ್ಟ್ರೇಟ್ ಕಟ್ಟು ಆ ಥರದ್ದೆಲ್ಲ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು. ಪಾರ್ಲರ್ಗೆ ಹೋಗಬೇಕು ಅಂತಲೇ ಇಲ್ಲ, ಯಾಕಂದರೆ ಸ್ವಲ್ಪ ಗೊತ್ತಿರಬೇಕಷ್ಟೆ. ಅಂದರೆ ಆ ಟೆಕ್ನಿಕ್ ಗೊತ್ತಿದ್ರೆ ಸಾಕು ನಿಮಗೆ, ಆರಾಮಾಗಿ ಮಾಡ್ಬೋದು. ಫಸ್ಟ್ ಗೈಡ್ಲೈನ್ ನೋಡ್ಕೊಂಡು ತೊಗೊಳ್ಬೇಕು, ಮತ್ತು ಸೆಂಟರ್ ಪಾರ್ಟ್ ನೋಡ್ಕೊಂಡು ತೊಗೊಳ್ಬೇಕಷ್ಟೆ. ಅದು ಬಿಟ್ಟು ಬೇರೆ ಏನು ಡಿಫ್ರೆನ್ಸ್ ಆಗಲ್ಲ ನಿಮಗೆ. ನೋಡಿಕೊಂಡು ಯು ಹೆಂಗೆ ಬರುತ್ತಲ್ಲ ಆ ಥರ ಯು ಶೇಪಲ್ಲಿ ಮಾಡ್ಕೊಳ್ಬೇಕು. ನಾನು ಇದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿದ್ದೀನಿ, ಅವಳು ತುಂಬ ಕಮ್ಮಿ ಬೇಕು ಅಂದಿದ್ದಕ್ಕೆ ನಾನು ಇಷ್ಟು ಕಮ್ಮಿ ಕಮ್ಮಿ ಕಟ್ ಮಾಡಿದ್ದೀನಿ. ನೋಡಿ ಫೈನಲ್ ಲುಕ್ ಈ ಥರ ಬರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ. ಅವ್ರಿಗೆ ಶೇಪ್ ಬೇಕಾಗಿರುತ್ತೆ, ಬಟ್ ಹೇರ್ ತುಂಬ ಕಟ್ಟಾಗೋಕ್ಕೆ ಇಷ್ಟ ಆಗಲ್ಲ ಅಂಥವ್ರಿಗೂ ಏನು ಗೊತ್ತಾ, ಲೈಟಾಗಿ ಯು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬನಾನಾ ಕ್ಲಿಪ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ಫೈನಲ್ ಲುಕ್ ಈ ಥರ ಇದೆ. ಬನ್ನಿ ಇದನ್ನು ಬ್ಲೋ ಡ್ರೈ ಮಾಡಿ ತೋರಿಸ್ತೀನಿ ನಾನಿವಾಗ. ನೋಡಿ ಇದು ಬ್ಲೋ ಡ್ರೈ ಮಾಡಿಕೊಂಡೆ, ಬಟ್ ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಇಟ್ಕೊಂಡಿದ್ರೆ ಬಟ್ ವಿಡಿಯೋ ಆಗಿಲ್ಲ, ಹಾಗಾಗಿ ಬ್ಲೋ ಡ್ರೈದು ವಿಡಿಯೋ. ನಾನು ಯಾಕೆ ಬನಾನಾ ಕ್ಲಿಪ್ ಯೂಸ್ ಮಾಡಿ ಅಂದರೆ,
ಈ ಥರ ನೋಡಿ, ಈ ಥರ ಬರುತ್ತೆ ನಿಮಗೆ. ಇವಾಗ ನೋಡಿ, ಇದನ್ನು ನೋಡಿದ್ರೆ ನಿಮ್ಗೆ ಅನ್ಸುತ್ತೆ you cut ಅನ್ಸಲ್ಲ. ಅದೇ ಕ್ಲಿಪ್ ಹಾಕಿ ನೋಡಿ, you cut ಮಾಡಿದ್ದೀವಿ ಅನ್ಸೋದೇ ಇಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ನಿಮಗೆ. ಬಟರ್ಫ್ಲೈ ಕಟ್ ಅಂತ ಹೇಳ್ತಾರೆ ಗೊತ್ತಾ, ಆ ಬಟರ್ಫ್ಲೈ ಕಟ್ಟಲ್ಲಿ ಹೇರ್ ಕಟ್ ಆಗುತ್ತೆ ಜಾಸ್ತಿ, ಬಟ್ ಇದರಲ್ಲಿ ಹೇರ್ ಕಟ್ ಆಗಲ್ಲ. ಲುಕ್ ವೈಸ್ ನಿಮಗೆ ನೋಡಿ ಈ ಥರ ಕ್ಲಿಪ್ ಹಾಕ್ಕೊಂಡ್ರೆ ಸೀರಿಯಸ್ಸಾಗಿ ಯಾರಾದರೂ ನೋಡಿದ್ರೆ ಸ್ಟೆಪ್ ಕಟ್ಟ ಬಟರ್ಫ್ಲೈ ಕಟ್ಟ ಅನ್ನೋ ಥರ ಕಾಣಿಸುತ್ತೆ ನಿಮಗೆ. You cut ಅಂತ ಯಾರೂ ಹೇಳೋದೇ ಇಲ್ಲ, ಯಾಕಂದರೆ ಅಷ್ಟು ನೀಟಾಗಿ ಬರುತ್ತೆ ಅದು. ಲೇಯರ್ ಕಟ್ಟು, ಫೆದರ್ ಕಟ್ಟು ಈ ಥರ ಕಟ್ ಮಾಡಿದಾಗ ಏನಾಗುತ್ತೆ ನಿಮಗೆ ಹೇರ್ ಲಾಸ್ ಆಗ್ತಾ ಹೋಗುತ್ತೆ. ಅಂದರೆ ಹೇರ್ ಚಿಕ್ಕ ಚಿಕ್ಕದಾಗತ್ತೆ, ಪೋನಿ ಎಲ್ಲ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸಲ್ಲ, ಚಿಕ್ಕ ಚಿಕ್ಕದಾಗತ್ತೆ. ಮತ್ತು ಅದು ತುಂಬ ಹೇರ್ ಲಾಸ್ ಆಗಬಾರ್ದು. ಮತ್ತು ಈ ಥರ ಕ್ಲಿಪ್ ಹಾಕಿದ್ರೆ ಬಟರ್ಫ್ಲೈ ಥರ ಕಾಣಿಸ್ಬೇಕು ಅನ್ನೋರು ಈ ಥರ ಕಟ್ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಬಟರ್ಫ್ಲೈ ಕಟ್ಟು, ಸ್ಟೆಪ್ ಕಟ್ ಎಲ್ಲ ಮಾಡ್ತೀವಲ್ಲ, ಅವಾಗ ಏನಾಗುತ್ತೆ ಗೊತ್ತಾ, ಹೇರ್ ಸ್ವಲ್ಪ ಲಾಸ್ ಆಗ್ತಾ ಹೋಗುತ್ತೆ, ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಇವಾಗ ಇಷ್ಟು ಲೆಂತ್ ಇದೆಯಲ್ಲ, ಇವಾಗ ಏನಾಗುತ್ತೆ ನೋಡಿ, ಇಷ್ಟು ಮೇಲ್ಗಡೆ ಬಂದು ಅಷ್ಟುವರೆಗೂ ಆಗ್ಬಿಡುತ್ತೆ, ತುಂಬ ಕಮ್ಮಿ ಆಗ್ಬಿಡುತ್ತೆ, ಅಲ್ಲಿವರೆಗೂ ಹೋಗುತ್ತೆ. ಬಟ್ ನೀವು ಹೇರ್ ಕಟ್ ಮಾಡಿ ಸೆಟ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ. ಬಟ್ ಸೆಟ್ಟಿಂಗ್ಸ್ ಹೋದ್ಮೇಲೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬಟ್ you cut ಹಂಗಲ್ಲ, ನೀವು ಸೆಟ್ಟಿಂಗ್ ಮಾಡಲಿ ಬಿಡಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಸಿಯಾಗಿ ನೀವು ಬೇಡ ಅಂದರೆ ಮೇಲ್ ಪೋನಿ ಕ್ಲಿಪ್, ಬನಾನಾ ಕ್ಲಿಪ್ ಈ ಥರನೂ ಹಾಕ್ಬೋದು, ಇಲ್ಲಾಂದರೆ ಹೇರ್ ಬ್ಯಾಂಡ್ ಹಾಕ್ಬೋದು. ನೀವು ನಾರ್ಮಲಿ ಒಂದು ಹೇರ್ ಬ್ಯಾಂಡ್ ಹಾಕ್ತೀನಿ ನಾನು ಅಂದರೆ ಈ ಥರ ಹೇರ್ ಬ್ಯಾಂಡ್ ಹಾಕ್ಬೋದು, ಇಲ್ಲಾಂದರೆ ಬನಾನಾ ಕ್ಲಿಪ್ ಹಾಕ್ತೀವಿ ಅಂದ್ರೂ ಈ ಥರ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ವಾಲ್ಯೂಮ್ ಇಲ್ಲ ಅಂದ್ರೂ ವಾಲ್ಯೂಮ್ ಕೊಡುತ್ತೆ ಹೇರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇರ್ ಕಟ್ಟು. ನಾನು ಕಸ್ಟಮರ್ ಇಲ್ಲಿ ಬರೋರಿಗೆ ಸಜೆಸ್ಟ್ ಮಾಡೋದು ಏನಂದರೆ, ಕೆಲವ್ರು ಬರ್ತಾರೆ ಹೇರ್ ಲಾಸ್ ಆಗಬಾರ್ದು, ನಂಗೆ ಸ್ಟೆಪ್ ಕಟ್ ಬೇಕು, ಹೇರ್ ತುಂಬ ಹೋಗ್ಬಾರ್ದು ಅಂತ. ಬಟ್ you cut ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ನಾನು ಹೇಳೋದು. ನೋಡಿ ಇವಾಗ ಒಂದು ಇದನ್ನು ಪೋನಿ ಕೂಡ ಹಾಕ್ಕೊಳ್ಬೋದು ನೀವು, ಈಸಿಯಾಗಿ ಪೋನಿ ಹಾಕ್ಬೋದು. ಪೋನಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ಹೇರು. ನೋಡಿ ಇವಾಗ ಪೋನಿ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಹೇರ್ ಕಟ್ಟು. ಹೇರ್ ಲೆಂತ್ ತುಂಬ ಇರುತ್ತಲ್ಲ ಅವರಿಗೆ you cut ಮಾಡಿ ಬನಾನಾ ಕ್ಲಿಪ್ ಹಾಕಿದ್ರೆ ಹೇಗೆ ಬರುತ್ತೆ ಅಂತ ಬನ್ನಿ ತೋರಿಸ್ತೀನಿ ನೋಡಿ. ಒಂದು ಫೋಟೋ ಹಾಕ್ತೀನಿ ಇವಾಗ, ಅದು ನೋಡಿ. ಅದು ಮಾಡಿರೋದು ಬಂದು ನಾನು you ಕಟ್ಟು, ಬಟ್ ಅದು ಕಾಣಿಸೋದು ಬಂದು ಸ್ಟೆಪ್ ಕಟ್ ಥರ ಕಾಣಿಸುತ್ತೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ. ಇದೇ ಹೇರ್ ಕಟ್ ಅದು. ಲಾಸ್ಟ್ ಟೈಮ್ ನಾನು ಕಸ್ಟಮರ್ಗೆ ಮಾಡಿದ್ದು ಜಸ್ಟ್ you cut ಮಾಡಿದ್ದು, ತುಂಬ ಲೆಂತ್ ಇತ್ತು ಅವ್ರದ್ದು, you cut ಮಾಡಿದ್ದು. ಅದು ಕ್ಲಿಪ್ ಹಾಕಿದ್ರೆ ಸೇಮ್ ಸ್ಟೆಪ್ ಕಟ್ ಥರ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಬರುತ್ತೆ. ಬಟ್ ಅವ್ರದ್ದು ಹೇರ್ ಕೂಡ ಲಾಸ್ ಆಗಿಲ್ಲ, ಅವ್ರಿಗೆ ತುಂಬ ಖುಷಿ ಆಯಿತು. ಯಾಕಂದರೆ ಹೇರ್ ಲಾಸ್ ಆಗದೆ ಇಷ್ಟು ಚೆನ್ನಾಗಿ ಬಂತಲ್ಲ ಅಂತ ತುಂಬ ಖುಷಿಪಟ್ಟರು.
ನೀವು ಒಂದು ಸಾರಿ ಟ್ರೈ ಮಾಡಿ. ಟ್ರೈ ಮಾಡಬೇಕಾದ್ರೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಲೆಂತ್ ಯಾವಾಗಲೂ ನಿಮಗೆ ಎಷ್ಟು ಬೇಕಿರುತ್ತೋ ಅದಕ್ಕಿಂತ ಲೆಂತ್ ಜಾಸ್ತಿ ಇಟ್ಕೊಂಡು ಕಟ್ ಮಾಡಿ. ಆಮೇಲೆ ಸ್ವಲ್ಪ ಶೇಪ್ ಬರಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಶೇಪ್ ಕೊಡ್ತಾ ಬನ್ನಿ. ಇಲ್ಲ ಅಂದರೆ ಏನಾಗುತ್ತೆ, ಆಮೇಲೆ ತುಂಬ ಹೇರ್ ಹೋಗ್ಬಿಡತ್ತೆ. ಹಾಗಾಗಿ ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಆ ಥರ ಎಕ್ಸ್ಪೀರಿಯೆನ್ಸ್ ನಮ್ಗಳಿಗೂ ಕೂಡ ಆಗಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ತುಂಬ ಚೆನ್ನಾಗಿದೆ ರಿಸಲ್ಟು. ನೀವು ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಇದು ಹೇಗೆ ಬಂತಂತ ನಂಗೆ ಕಮೆಂಟಲ್ಲಿ ತಿಳಿಸಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ, ನಿಮ್ಗಳ ಸಪೋರ್ಟಿಂದ ಹೀಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯನ ನನ್ನ ವಿಡಿಯೋ ನೋಡಲಿಕ್ಕೆ ಕೊಟ್ಟಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.